Sir, ಆ ಥರ ಅಲ್ಲ. ಬಟ್ ಏನಾಗುತ್ತೆ ಅಂದ್ರೆ, ಆ, ಒಂದು ಕಮರ್ಷಿಯಲಿ ಅಂತ ಬಂದಾಗ, ಒಂದು ಕಮರ್ಷಿಯಲ್ ಮಾರ್ಕೆಟಿಂಗ್ ಆಸ್ಪೆಕ್ಟ್ ಅಂತ ಬಂದಾಗ, ಸೊ ಅಫ್ಕೋರ್ಸ್ ಈಗ ನಾನು ಆ, ಇಲ್ಲಿ ಇಲ್ಲಿರೋರ್ಗು ನಾವು ಆಬ್ವಿಯಸ್ಲಿ ನಾವು ಆ, ಒಂದು ಫಸ್ಟ್ ಚಾನ್ಸ್ ಅಂತ ನಾವು ಅವ್ರಿಗೆ ಪ್ಲಾನ್ ಮಾಡಿರ್ತೀವಿ. ಬಟ್ ಅದು ಫೈನಲಿ ಒಂದು ಸಾಂಗ್ ಪ್ಲೇ ಬ್ಯಾಕಿಂಗ್ ಅಂತ ಬಂದಾಗ, ಒಂದು ಸಾಂಗ್ ಒಂದು ಆ, ಒಂದು ಔಟ್ಪುಟ್ ಅಂತ ಬಂದಾಗ ಅದೇನಾಗುತ್ತೆ, ಆ, ನಾವು ಯೂಶಲಿ ಕಂಪೋಸ್ ಮಾಡಬೇಕಾದ್ರೆ ಒಬ್ಬ ಸಿಂಗರ್ನ ಮೈಂಡಲ್ಲಿ ಇಟ್ಕೊಂಡೇ ನಾವು ಪ್ಲಾನ್ ಮಾಡಿರ್ತೀವಿ. ಸೊ ಅದರಿಂದ ಬಟ್ ಫಸ್ಟ್ ಚಾನ್ಸ್ ನಾವು ಅವ್ರಿಗೆ ತಗೊಳ್ಳೋದಿಲ್ಲ. ಸೊ ಆಬ್ವಿಯಸ್ಲಿ ಇಲ್ಲಿರೋರ್ಗೆ ನಾವು ಪ್ರಿಯಾರಿಟೀಸ್ ಕೊಡ್ತೀವಿ. ಅವ್ರ ಕಡೆಯಿಂದ ಔಟ್ಪುಟ್ ಸಿಗದೆ ಇದ್ದಾಗ, ಸೊ ನಾವೇನ್ ಡಿಸೈನ್ ಮಾಡಿರ್ತೀವಿ ಅವ್ರಿಗೆ ನಾವು ಪ್ಲಾನ್ ಮಾಡೋ ಅವಶ್ಯಕತೆ ನಮಗೆ ಬರುತ್ತೆ. So that is the thing. And for marketing aspects ಅಲ್ಲೂ ಸೊ ಅದೊಂದು ಸ್ವಲ್ಪ ರೀಚ್ ಅಂಡ್ ಎವ್ರಿಥಿಂಗ್ ಸ್ವಲ್ಪ <laughs> ಮ್ಯಾಟ್ರ್ ಆಗುತ್ತಲ್ವ? ಯಾಕೆಂದ್ರೆ ಇವಾಗ ಇದೇ ಸಾಂಗ್ ನೋಡಿ, ಸಿದ್ದು ಶ್ರೀರಾಮ್ ಹಾಡಿರೋದಕ್ಕೇನೆ ಒಂದಷ್ಟು ಜನ ಕೇಳೋರು ಇದ್ದಾರೆ ಆಕ್ಚುಲ್ ಆಗಿ. ಯಾಕೆಂದ್ರೆ ಸಿದ್ ಶ್ರೀರಾಮ್ಗೆ ಒಂದು ರೀಚ್ ಇದೆ. ಸೊ ಅಫ್ಕೋರ್ಸ್ ಈಗ ನೀವು ಕಮೆಂಟ್ಸ್ ಅಲ್ಲಿ ನೋಡಿದಾಗ ಅವ್ರ ವಾಯ್ಸ್ಗೆನೆ, ಅವ್ರ ವಾಯ್ಸ್ ತುಂಬಾ ಕಮೆಂಟ್ಸ್ ಇದೆ ಅವ್ರ ವಾಯ್ಸ್ಗೋಸ್ಕರ. ಅಂದ್ರೆ ಈ ಯಾವ್ದೋ ಒಂದ್ ಎರಡು ಮೂರು ಕಮೆಂಟ್ ಅಲ್ಲಿ ನಾನು ನೋಡಿದೆ, ಸೊ ಇದು ಸಿದ್ ಹಾಡಿರೋದಕ್ಕೆ it's very soulful. So ಈ ತರ ಅಂದ್ರೆ ನಮ್ಮ ಆಡಿಯನ್ಸ್ ಏನಿದ್ದಾರೆ ಅವ್ರ ಅವ್ರ ಅವ್ರಿಗೆ ಆದಂತ ಒಂದಷ್ಟು ಜನ ಸಿಂಗರ್ಸ್, ಅಂದ್ರೆ ಅವರ ಫೇವ್ರೆಟ್ ಸಿಂಗರ್ಸ್ ಅಂತ ಇದ್ದಾರೆ ಆಕ್ಚುಲ್ ಆಗಿ. ಸೊ ಅದು ಆ ಥರ ಬಂದಾಗ ನಾವು ರೀಚ್ ವೈಸು, ಸಾಂಗ್ ನಿಮಗೆ ಒಂದು ಸಕ್ಸಸ್ ವೈಸ್ ನಾವು ಅದೆಲ್ಲ ಯೋಚನೆ ಮಾಡಿದಾಗ, ಬಟ್ ಆಬ್ವಿಯಸ್ಲಿ ಫಸ್ಟ್ ಪ್ರಿಯಾರಿಟಿ ನಾವು ಇಲ್ಲಿರೋರ್ಗೆ ಪ್ಲಾನ್ ಮಾಡ್ತೀವಿ. ಸೊ ಅದು ಎಲ್ಲೋ ಹಂಡ್ರೆಡ್ ಪರ್ಸೆಂಟ್ ಸಿಗದೇ ಇದ್ದಾಗ ನಾವು ಅಲ್ಲಿ ಹೋಗ್- ಹೋಗೋ ಒಂದು ಅವಶ್ಯಕತೆ ನಮಗೆ ಬರುತ್ತೆ ಅಷ್ಟೇ. So that is the thing. But definitely ಆ ಥರದ್ದು ಆ ಥರದ ಡೆವಲಪ್ಮೆಂಟ್ಸ್ ಮುಂದೆ ನೆಕ್ಸ್ಟ್ ನಾವು ಮಾ- ಖಂಡಿತವಾಗ್ಲೂ ಮಾಡ್ತೀವಿ ಡೆಫಿನೆಟ್ ಆಗಿ. Yes sir, anything else? Yeah, and thank you, thank you so much, and thank you ma'am, thank you sir.